ನನ್ನ ಹೆಸರು ಸಿದ್ದಪ್ಪ ಅಂತ, ಶಿಕ್ಷಣ ಸಂಯೋಜಕರು, BEO ಕಚೇರಿ, ತುರುವೇಕೆರೆ. ಇಂದು ನಮ್ಮ ತಾಲೂಕಿನಲ್ಲಿ ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ರವರ 138ನೇ ಜನ್ಮ ಜಯಂತ್ಯೋತ್ಸವವನ್ನು ಇಂದು ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ಆಯೋಜನೆ ಮಾಡಿದ್ದೀವಿ. ಇವತ್ತಿನ ಅಧ್ಯಕ್ಷತೆಯನ್ನು ಮಾನ್ಯ ಶ್ರೀ ಜನಪ್ರಿಯ ಶಾಸಕರಾದ ಎಂ ಟಿ ಕೃಷ್ಣಪ್ಪರು ಅಧ್ಯಕ್ಷತೆಯನ್ನು ವಹಿಸ್ಕೊತಾರೆ ಮತ್ತು ತಾಲೂಕು ಪಂಚಾಯಿತಿ EO ಅವರಾದಂಥ ಶಿವರಾಜಯ್ಯನವರು ಅಧ್ಯಕ್ಷರು, ಮತ್ತು ನಮ್ಮ ತಹಶೀಲ್ದಾರ್ ಅವರು ಸಹ ಉಪಾಧ್ಯಕ್ಷರು, ನಮ್ಮಂತೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಸೋಮಶೇಖರ್ ಅವರು ಕಾರ್ಯದರ್ಶಿಗಳು, ಅವರೆಲ್ಲರೂ ಸೇರಿ ಮತ್ತು ಎಲ್ಲ ತಾಲೂಕಿನ ಶಿಕ್ಷಣ ಸಂಘ, ಶಿಕ್ಷಣ ಇಲಾಖೆ ಸಂಬಂಧಪಟ್ಟಂಥ ಎಲ್ಲ ಸಂಘ ಸಂಸ್ಥೆ ಪದಾಧಿಕಾರಿಗಳು ಸೇರಿ ಇವತ್ತು ಶಿಕ್ಷಕರ ದಿನಾಚರಣೆಯನ್ನು ಅತ್ಯಂತ ಯಶಸ್ವಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮಲ್ಲಿ ತಾಲೂಕಿನಲ್ಲಿ ಸುಮಾರು 34 ಜನ ನಿವೃತ್ತ ಶಿಕ್ಷಕರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ ಮತ್ತು ಸುಮಾರು ಅಲ್ಲಿಗೆ 45 ಶಿಕ್ಷಕರಿಗೆ ಉತ್ತಮ ಶಿಕ್ಷಕರ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ ಮತ್ತು ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇವತ್ತು ರಾಧಾಕೃಷ್ಣನ್ರವರ ಭಾವಚಿತ್ರವನ್ನು ನಮ್ಮ BEO ಕಚೇರಿಯಿಂದ ಅನಾವರಣ ಮೆರವಣಿಗೆ ಮುಖಾಂತರ ಎಲ್ಲ ಶಿಕ್ಷಕರು ಸೇರಿ ಮೆರವಣಿಗೆ ಮುಖಾಂತರ ಒಟ್ಟಾರೆ ಒಂದು ರಾಷ್ಟ್ರೀಯ ಹಬ್ಬವಾಗಿ ಇವತ್ತು ನಮ್ಮ ತಾಲೂಕಿನ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ತುಂಬ ಸಂತೋಷ ಆಗ್ತಾ ಇದೆ. ಅದಕ್ಕೆ ಸಾಕಷ್ಟು ಎಲ್ಲ ಶಿಕ್ಷಕರು, ಸುಮಾರು ಒಂದು 700 ಜನ ಶಿಕ್ಷಕರು ಮೇಲ್ಪಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ. ಎಲ್ಲರಿಗೂ ಸಹ ಮಾನ್ಯ ಶಾಸಕರು ಊಟದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಎಲ್ಲರಿಗೂ ಸಹ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಎಲ್ಲ ಶಿಕ್ಷಕರು ಬಂದು ಭಾಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ, ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಶಿಕ್ಷಕರ ದಿನಾಚರಣೆ ನಿಮಿತ್ತ ಭಾಳ ಸಂತೋಷಪಟ್ಟು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುತ್ತಾರೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆ ಶುಭಾಶಯ ಹೇಳುತ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೀನಿ.
Thank you.
ಮೊದಲು ನಾಗರಾಜು ಜಿಲ್ಲಾಧ್ಯಕ್ಷರು, ಪಾಪಣ್ಣನವರು ಸರ್ಕಾರಿ ನೌಕರರ ಸಂಘದ.
ಓಂ ಶಂಭೋ ಶಿವ ಶಂಭೋ ಸ್ವಯಂಭೋ. ಓಂ ಶಂಭೋ ಶಿವ ಶಂಭೋ ಸ್ವಯಂಭೋ. ಗಂಗಾಧರ ಶಂಕರ ಕರುಣಾಕರ ಮಾ ಭವ ಭವ ಸಾಗರ ತಾರಕ. ಗಂಗಾಧರ ಶಂಕರ ಕರುಣಾಕರ ಮಾ ಭವ ಭವ ಸಾಗರ ತಾರಕ. ಓಂ ಶಂಭೋ ಶಿವ ಶಂಭೋ ಸ್ವಯಂಭೋ.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ಹರಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಪೀಠೆ. ಭೂದೇವಿಯ ಮಮತದ ರಾಣಿಯೇ, ಗಂಗದ
ಹಿಡಿದ ಹೊಲದೊಳು ಆಡುವ ಯೋಗಿಯ ನೋಡಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯ ಕರ್ಮವೇ ಫಲ ಸಾಧನವು. ಕಷ್ಟದೊಳನ್ನ ಬದುಕಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲಿ, ಯೋಗ ಯೋಗಿಯ ನೋಡಲಿ. ಲೋಕದೊಡೆ ನೀ ನಡೆಯುತ್ತಲಿರಲಿ ಕಣ್ಣೀರ.
ಈ ಕಡೆ, ಈ ಕಡೆ. ಹಾಗೆ ಈ ಕಡೆ ಬನ್ನಿ. ಈ ಕಡೆ, ಈ ಕಡೆ, ಈ ಕಡೆ. ಹಾಗೆ ನಮ್ಮ
ಸಮಾಜವನ್ನು ತಿದ್ದುವಂತ ಅತ್ಯುನ್ನತವಾದ ಕೆಲಸವನ್ನ ತಾವು ಮಾಡ್ತೀರಿ. ಕೆಲವು ಹಳ್ಳಿಗಳಲ್ಲಿ ಅನಿಷ್ಟ ಪದ್ಧತಿಗಳಿವೆ, ಆದರೂ ಸಹ ತಮ್ಮ ಲೆವೆಲಲ್ಲಿ ಏನು ಕೆಲಸ ಮಾಡಬೇಕು ಅಂತ ನಾನು ಮಾತಾಡಿ ಸರಿಪಡಿಸುವಂತ ಕೆಲಸನ ತಾವೆಲ್ಲ ಮಾಡ್ತೀರಿ. ತುಂಬಾ ಸಂತೋಷ. ಇವತ್ತು ಮಂಗಳ ಮತ್ತು ಒಂದಿಬ್ಬರು ಶಿಕ್ಷಕರು ತೀರ್ಕೊಂಡಿದ್ರು. ಅವರಿಗೆ ತಾವು ಗೌರವನ ಸಲ್ಲಿಸಿ ನಿಮಗೆ ಖುಷಿ ತರುದು. ಅದೆಲ್ಲ ನಮ್ಮ ಶಿವರಾಮಯ್ಯನ ಗೋಣಿಕೊಪ್ಪಲು ಮತ್ತೊಂದು ಕಾರಣ, ಅವರು ಸಹ ನನ್ನ ಜೊತೆ ನೌಕರ ಸಂಘದ ತಾಲೂಕು ಅಧ್ಯಕ್ಷ ಆಗಿದ್ದು, ನನ್ನ ಕಾಲದಲ್ಲಿ ದುಡ್ಡನ್ನು ಬಿಡುಗಡೆ ಮಾಡಿಕೊಟ್ಟಿದ್ದೆ, ನಿಧಿ ಕೇಳಿದ್ರು. ಅವರು ಸಹ ಸಾಕಷ್ಟು, ಅವರು ಶಿಕ್ಷಕರೇ, ಅವ್ರಿಗೂ ಸಹ ಒಂದು ಗೌರವ ಸಲ್ಲಿಸಿದ್ರೆ ಖುಷಿಯಾಗುತ್ತೆ ಈ ಸಂದರ್ಭದಲ್ಲಿ ಬಯಸ್ತಾ, ಇವತ್ತೇನು ಸಿಂಧೂರ ಯಶಸ್ವಿಯಾಗಿ ಭಾರತ ದೇಶ ಕಂಡಿದೆ, ಈ ಪ್ರಪಂಚಕ್ಕೆ ತಿಳಿಸಿದೆ. ಅವರೆಲ್ಲರೂ ಸಹ ಶಿಕ್ಷಕರೇ. ಅವರೆಲ್ಲರೂ ಸಹ ಇವತ್ತು ನಾನು ಮೊನ್ನೆ ತುಮಕೂರಿನಲ್ಲಿ ಕರೆದಿದ್ರು, ಸಿಂಧೂರ ಸಂಭ್ರಮ ಅಂತ ನಾನು ಹೋಗಿ ಭಾಷಣ ಮಾಡಿದ್ದೆ. ಪ್ರತಿಯೊಬ್ಬರು ಸಹ, ಆ ಡೈರೆಕ್ಟರ್ ಇರ್ಬೋದು, ಆ ಸೈಂಟಿಸ್ಟ್ ಇರ್ಬೋದು, ಅವರೆಲ್ಲರೂ ಶಿಕ್ಷಕರೇ. ಅವರು ಕಂಡಿಡಿದಂತ ವೆಪನ್ಸ್ ಇವತ್ತು ಈ ರಾಷ್ಟ್ರವನ್ನು ಉಳಿಸಲಿಕ್ಕೆ ಮಾದರಿ. ಯಾರು ಸಹ ಇವತ್ತು ನಮ್ಮ ತಟ್ಟೆ ಬರಂಗಿಲ್ಲ, ತಟ್ಟೆ ಬರೋಕ್ಕಾಗೋದಿಲ್ಲ. ಕಾರಣ ಶಿಕ್ಷಕರ ಶಕ್ತಿ ಅಪಾರ. ಅವ್ರು ಕೊಟ್ಟಂತ ವೆಪನ್ಸ್ ಇವತ್ತು ಈ ರಾಷ್ಟ್ರವನ್ನು ಉಳಿಸಲಿಕ್ಕೆ ನಾಂದಿಯಾಗಿದೆ. ಯಾರೋ ಮುನೀರ ನಾನು ಪಾಕಿಸ್ತಾನದ ಒಬ್ಬ ಹೇಳ್ತಿದ್ದ, ನಾವು ಭಾರತ ದೇಶದ ಗೆಲ್ಬಿಡ್ತೀವಿ ಅಂತ. 87 ಗಂಟೆಯಲ್ಲಿ ಅದೆಲ್ಲಕ್ಕೂ ಪಾಕಿಸ್ತಾನ ಗೊತ್ತೇ ಇಲ್ಲ, ಬಂದು ಖಾಲಿ ಇಟ್ಕೊಂಡು ವಾಪಸ್ ಆಗುತ್ತೆ. ಹಾಗಾಗಿ ಇವತ್ತು ನಮಗೆ ಶಿಕ್ಷಕರ ಜವಾಬ್ದಾರಿ. ನಾನೇನು ಇಲ್ಲಿ ಎರಡನೇ ಸ್ಥಾನಕ್ಕೆ ನೀವು ಬಂದಿದ್ದೀರಿ ರಿಸಲ್ಟ್ ಅಲ್ಲಿ, ನಮ್ಮ PO ಹೇಳ್ತಿದ್ರು. ನಾನು ಕಳೆದ ಬಾರಿ ಶಾಸಕ ಆಗಿದ್ದಾಗ ತುಮಕೂರು ಜಿಲ್ಲೆ ತುರುವೇಕೆರೆ ಸತತವಾಗಿ 5 ವರ್ಷ ಮೊದಲನೇ ಸ್ಥಾನ ಇತ್ತು. ಸೋಮಣ್ಣ, ಮೊದಲನೇ ಸ್ಥಾನದಲ್ಲಿದ್ರಿ. ಎರಡನೇ ಸ್ಥಾನಕ್ಕೆ ನೀವು ತಂದಿದ್ದ ಅಂತ ನಾನು ಆಪಾದನೆ ಮಾಡಲ್ಲ. ಮೊಟ್ಟ ಮೊದಲನೇ ಸ್ಥಾನ ತಗೊಂಡು ಹೋಗಿ ಅನ್ನೋದು ನನ್ನ ವಿನಂತಿ ಅವ್ರು ಶಾಸಕರಾಗಿ. ಕಾರಣ ನಮ್ಮ ಚಿಕ್ಕನಾಯಕನಹಳ್ಳಿಯಿಂದ ನಮ್ಮೂರು ಏನ್ ಕಡಿಮೆ ಇದ್ದಾರೆ ಅಥವಾ ನಮ್ಮ ಶಿಕ್ಷಕರು ಏನ್ ಕಡಿಮೆ ಇದ್ದಾರೆ? ಯಾವತ್ತೂ ಸಹ ಉಡುಪಿ ಬಿಟ್ಟರೆ ತುರುವೇಕೆರೆ ಇತ್ತು. ನಾನು ಸತತವಾಗಿ ಮೂರು ಬಾರಿ ಶಾಸಕನಾಗಿದ್ದಾಗ ಮೊದಲನೇ ಸ್ಥಾನ ಉಡುಪಿ ಈ ರಾಜ್ಯದಲ್ಲಿ, ಎರಡನೇ ಸ್ಥಾನ ತುರುವೇಕೆರೆ ಇತ್ತು. ಆ ಕಾಲ ನಾನು ನೋಡಿದ್ದೀನಿ, ಅವಾಗ ನಾನು ಭಾಷಣ ಮಾಡಿದ್ದೀನಿ. ಅದು ಈ ಸಾರಿ ಜಿಲ್ಲೆಗೆ ಎರಡನೇ ಸ್ಥಾನಕ್ಕೆ ಹೋಗಬೇಕು, ಎಲ್ಲೋ ಒಂದ್ ಕಡೆ ತಮ್ಮ ಎಫಿಷಿಯನ್ಸಿಯನ್ನು ಇನ್ನೂ ಕ್ರಿಯೇಟ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಒಂದು ಕಡೆ ಟೀಚರ್ಸ್ ಯಾರು ಎಫಿಷಿಯನ್ಸಿ ಇಲ್ಲ ಅಂತ ನಾನು ಹೇಳಕ್ ಬಯಸ್ತೀನಿ. They are well efficiency. ಕೆಲವೊಂದು ಕಡೆ ಏನಾಗ್ತದೆ, ನೀವು ಸೇರ್ಕೊಂಡು ನಾವು ಸೇರ್ಕೊಂಡು ನಮ್ಗೆ ಸ್ವಲ್ಪ ಇಂಗ್ಲಿಷ್ ವ್ಯಾಮೋಹ, ನಮ್ಮ ಮಗಳು ಕಾನ್ವೆಂಟ್ ಓದ್ಬೇಕು. ನಮ್ಮೂರು ನಾವು ಓದಿದ ಸ್ಕೂಲ್ ಮುಚ್ಚೋಗಿದೆ, ನಮ್ಮ ಪಕ್ಕದ ಐದಾರು ಸರ್ಕಾರಿ ಶಾಲೆ ಮುಚ್ಚೋಗಿದೆ. ಇಲ್ಲಿ ಯಾರೋ ಹೇಳ್ತಾರೆ, ಬೆಳಿಗ್ಗೆ ಯಾರೋ ಬಂದು ನನಗೆ ಶಾಲೆ ಮುಚ್ಚಿದೆ ಸರ್, ನಮ್ಗೆಲ್ಲೋ ಹೆಚ್ಚುವರಿಯಾಗಿ ಆಗ್ತಿದ್ದಾರೆ, ದಯಮಾಡಿ ಎದುರು ಹಾಕಿ ಅಂತ ಕೇಳಿದ್ವಿ. ಅದು ನನ್ನ ವೈಯಕ್ತಿಕ ವಿಚಾರ, ನಾನು PDO ಹೇಳ್ತೀನಿ. ಸಾಧ್ಯವಾದ ಯಾರಾದ್ರು ಬರ್ತಾರೆ, ನಮ್ಮ ಕೈಲಾದಷ್ಟು ಸಹಾಯ ನಾವು ಮಾಡಬೇಕಾಗುತ್ತೆ.